ಎಲ್ರಿಗೂ ಗುಡ್ ಮಾರ್ನಿಂಗ್, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ ಫ್ರೆಂಡ್ಸ್. ಬರ್ರಿ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ ರೀ. ಇವತ್ತು ಶುಕ್ರವಾರ ರೀ. ಇವತ್ತು ಮತ್ತು ಸಾನಿ ಅದು ಇವತ್ತೇನೋ ಪರೀಕ್ಷೆ ಇದ್ವಂತ್ರಿ, ಹಾಗಾಗಿ ಜಲ್ದಿನ ಹೋದ್ಲರ ಅವಳು ಸ್ಕೂಲಿಗೆ. ಆಕಿ ತಲೆ ಬಾಚಿ ರೆಡಿ ಮಾಡಿ ಎಲ್ಲ ಕಳಿಸಿದೆ ರೀ. ಮತ್ತು ಇವಾಗ ನೆಲ ಎಲ್ಲ ಒರೆಸ್ಕೊಂಡು ಆಮೇಲೆ ಬಾಂಡೆ ಇದ್ದು ಬಾಂಡೆ ಎಲ್ಲ ತಿಕ್ಕಿ ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಮುಂದಿನ ಕೆಲಸ ಅಂದ್ರೆ ಏನಾದ್ರೂ ನಾಷ್ಟ ಮಾಡ್ಬೇಕು ರೀ. ಫಸ್ಟ್ ನಾಷ್ಟಕ್ಕೆ ಏನು ಮಾಡ್ಬೇಕಂತ ಮಾಡೀನಪ್ಪ ಅಂದ್ರೆ ಅವಲಕ್ಕಿ ಅದಾವೆ ರೀ, ಅವಲಕ್ಕಿ ಮಾಡ್ತೀನಿ ಫಸ್ಟ್.
3 hours later.
So ನೋಡ್ರಿ ಫ್ರೆಂಡ್ಸ್, ನಾವು ಇವಾಗ ಎಲ್ಲದೀಪ ಅಂತ ಹೇಳಿದ್ರೆ ಪ್ರೆಸಿಡೆಂಟ್ ಹೋಟೆಲ್ ಐತ್ರಿ, ಅಲ್ಲಿ ಅದೀವಿ ರೀ. ಅಂದ್ರೆ ಅದ್ರ ಅಪೋಸಿಟ್ ಅದೀರಿ, ಇಲ್ಲಿ ಕೆರೆ ಐತ್ರಿ, ಅದ್ರ ಅಪೋಸಿಟ್ ನಾವು ಇಲ್ಲಿ ಬಂದು ನಿಂತೀವಿ ರೀ. ನಾವು ಯಾರಿಗೆ ವೇಟ್ ಮಾಡಾಕತ್ತೀವಪ್ಪ ಅಂತ ಹೇಳಿದ್ರೆ ಬಸ್ಸಿಗೆ ವೇಟ್ ಮಾಡಾಕತ್ತೀವಿ ರೀ, ಧಾರವಾಡ ಬಸ್ಸಿಗೆ. ನಾವೀಗ ದಾರವಾಡಕ್ಕೆ ಹೊಂಟೀವಿ ರೀ. ದಾರವಾಡಕೆ ಯಾಕೆ ಹೊಂಟೀವಿ, ಎದಕ್ಕೆ ಹೊಂಟೀವಿ ಅನ್ನೋದು ನೀವು ನಾವು ಹೇಳ್ತೀನಿ ರೀ ಫ್ರೆಂಡ್ಸ. ಈಗ ಧಾರವಾಡ ಬಸ್ ಬರೋವರೆಗೂ ನಿಂದ್ರನ್ರಿ ಇಲ್ಲಿ.
1 hour later.
So finally ನೋಡ್ರಿ, ಇವಾಗ ನಾವು ದಾರವಾಡಕ್ಕೆ ಬಂದೀವಿ ರೀ. ದಾರವಾಡಕ್ಕೆ ಯಾಕೆ ಬಂದಿಪ್ಪ ಅಂತ ಹೇಳಿದ್ರೆ PUB road ಕಡೆ ಒಂದು ದವಾಖಾನೆ ಐತ್ರಿ. ಈಗ ನಾವು ಆ ದವಾಖಾನೆಗೆ ಬಂದೀವಿ ರೀ. ನಮ್ಮ ಮನೆಯವ್ರಿಗೆ ಹೆಲ್ತ್ ಸ್ವಲ್ಪ ಅಪ್ಸೆಟ್ ಇತ್ತಲ್ರಿ, ಹಂಗಾಗಿ ಅಲ್ಲಿ ಕುಲಕರ್ಣಿ ಅವ್ರ ಕಡೆ ತೋರಿಸಿದ್ವಿ ರೀ, ಅಲ್ಲಿ ಆರಾಮಾಗ್ಲಿಲ್ಲ ರೀ. ಹಾಗಾಗಿ ಇಲ್ಲಿ ಬಂದೀವಿ ನಾವು. ನೋಡೋಣ್ರಿ, ಇದು ಎಲ್ಲೈತ ದವಾಖಾನೆ ನಮಗೂ ಗೊತ್ತಿಲ್ಲ ರೀ. ಫಸ್ಟ್ ಟೈಮ್ ಬಸ್ಸಿಗೆ ಬಂದ್ವಿ. PUB road ಅಂತ್ರಿಪ್ಪ, ಅಲ್ಲಿ ಇಳಿಬೇಕಾಯ್ತು. ನಾವು ಸ್ವಲ್ಪ ಮುಂದೆನ ಬಂದ್ಬಿಟ್ಟಿವಿ ರೀ. ನಮ್ಮ ಮನೆಯವ್ರು ಇಲ್ಲಿ ವಿಚಾರ್ಸಕತ್ತಾರ ಯಾರಿಗೆ. ಹಾಂ, ಈಗ ನೋಡ್ರಿ ನಾವು ದವಾಖಾನೆಗೆ ಬಂದೀವಿ ಇಲ್ಲಿ. ಈಗ ನೋಡ್ರಿ ಧಾರವಾಡಲಿಂತ್ರ ನಾವೀಗ ಮನೆಗೆ ಬಂದೀವಿ ರೀ. ನಾವು 3 ಗಂಟೆಗೆ ನಾವು ಹೋಗಿದ್ವಿ ರೀ. ಈಗ ಟೈಮ್ ಆಗಲೇ 7 ಗಂಟೆ ಆತ್ರಿ. ಡಾಕ್ಟ್ರು ಬರೋದು ಸ್ವಲ್ಪ ಲೇಟ್ ಆತ್ರಿ. ಬಂದ ತಕ್ಷಣ ಮೂರನೇ ಪಾಳೆ ನಮ್ದು ಐತ್ರಿ. ತೋರಿಸ್ಕೊಂಡು ಗುಳಿಗೆ ಔಷಧ ಎಲ್ಲ ತೊಗೊಂಬಂದೀವಿ ರೀ. ಮತ್ತೊಂದು 15 ದಿನ ಬಿಟ್ಟು ಬರ್ರಿ ಅಂತಂದು ಹೇಳ್ಯಾರ ರೀ. ನೋಡ್ರಿ ಇಷ್ಟು ಔಷಧ ಗುಳಿಗೆ ಕೊಟ್ಟಾರ 15 ದಿನದ. ಇದು ಪೌಡ್ರ್ ಅಂತ್ರಿ, ಇದು ಹಾಲೊಳಗೆ ತೊಗೊಳೋದ್ರಿ. 2 ಟೈಮ್ ಇದಂತ ಕೊಟ್ಟಾರ್ರಿ. ಆಮೇಲೆ ಗುಳಿಗೆ ಕೊಟ್ಟಾರ್ರಿ. ಇದು ಮಲಾಮ್ ರೀ. ಇದೊಂದು ಔಷಧ ಬಾಟ್ಲಿ ರೀ. ಇಷ್ಟು ಕೊಟ್ಟಾರ್ರಿ. ಇದ್ರೊಳಗೆ 20 ಗುಳಿಗೆ ಮತ್ತು 10 ಗುಳಿಗೆ ಬೇರೆ ರೀ. ಒಟ್ಟು 3 ಥರ ಗುಳಿಗೆ ಕೊಟ್ಟಾರ್ರಿ. ಈಗ ಇಷ್ಟು ತಗೊಂಡು ಬಂದೀವಿ ನೋಡ್ರಿಪ್ಪ ಮನೆಗೆ.
ಹಾಂ ಸುಮಾನೆ.
ಹಾಂ ರೀ.
ಏನೇ ರೆಸಿಪಿ?
ರೆಸಿಪಿ ಮಾಡ್ಬೇಕ್ರಿಪ್ಪ.
ಏನು ರೆಸಿಪಿ ಮಾಡಾಕತ್ತಿ?
ಇದು ರೀ.
ಇದು?
ಮಸಾಲೆ ಪಾಪಡೆ.
ಮಸಾಲೆ ಪಾಪಡಿ? ಏ ಏನು ಹೇಳಾಕತ್ತಿ ನೀನು?
ಕರೆನ ರೀ.
ಮಸಾಲೆ ಪಾಪಡಿ ಅಂದ್ರೆ ಹೆಂಗೆ? ಅವು ಸಿಗ್ತಾರಲ್ಲ ಅಂಗಡ್ಯಾಗ ಸಿಗೋವು, ಅಂಗಡ್ಯಾಗ 1 ರೂಪಾಯಿ ಒಂದು ಪಾಪಡಿ ಅವು.
ಅವಲ್ರಿ.
ಹಾಂ.
ಮಸಾಲೆ ಹಪ್ಪಳ, ಹಪ್ಪಳ ಅನ್ಬೇಕ್ರಿ ಅದಕ್ಕೆ. ಹೌದು.
ಮಸಾಲೆ ಹಪ್ಪಳನ? ಉಳ್ಳಾಗಡ್ಡಿ ಫುಲ್ ಕಾಕದಾವು, ಅದಕ್ಕೆ ಕಣ್ಣು ಮುಚ್ಚಿ ಕೊಯ್ಯಾಕತ್ತೀನಿ ನೀನು.
ಜಗ್ಗ ಕಾಕದವ್ರಿಪ್ಪ.
ಆದರೂ ಭಾರಿ ನಿಂದು ಎಕ್ಸ್ಪೀರಿಯನ್ಸ್.
ಎದಕ್ಕೆ ರೀ?
ಕಣ್ಣು ಮುಚ್ಚಿನೂ ಆಗಲಿ ಕರೆಕ್ಟ್ ಕಚ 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 ಹಂಗೆ ಹೆಚ್ಚಿ ಬಿಡ್ತೀರಿ.
ಅವು ಈ ಥರ ಸಣ್ಣ ಆಗ್ಬೇಕ್ರಿ ಅವು, ದೊಡ್ಡ ದೊಡ್ಡ ಪೀಸ್ ಆಗಬಾರ್ದು ರೀ.
ಇಷ್ಟು ಸಣ್ಣಗೆ.
ಮಸಾಲೆ ಪಾಪಡಿ ಅಂದ್ರೆ ಹೆಂಗೆ ಮಾಡಾಕತ್ತಿ?
ಸಾಯಂಕಾಲ ಸ್ನ್ಯಾಕ್ಸ್ ರೀ ಇದು.
ಹೌದನ? ಹಾಂ, ಮಾಡು ಮಾಡು ನೋಡೋಣ.
ಮಸಾಲೆ ವಟಾಣಿ ಅದು ಮಾಡ್ತಾರಲ್ರಿ, ಹಾಗೆ ಇವು ಮಸಾಲೆ.
ಹಾಂ, ಹಂಗೆ ಮಸಾಲೆ ಪಾಪಡಿ ಏನೇ ಇದೆ?
ಹ್ಞೂ, ಹಪ್ಪಳ. ಹಾಂ ಹಾಂ.
ಹಪ್ಪಳ, ಮಸಾಲೆ ಹಪ್ಪಳ. ಮಾಡು ಮಾಡು. ನೋಡ್ರಿ, ಪಾಪಡಿ ಮಾಡಕ್ಕೆ ಏನೇನು ಬೇಕ್ರಿಪ್ಪ ಅಂತೇಳಿದ್ರೆ, ಪಾಪಡಿ ಅಲ್ಲ ಹಪ್ಪಳ ಅಲ್ಲ, ಹಪ್ಪಳ ಮಾಡಕ್ಕೆ ಈಗ ಸುಮ್ಮನೆ ಏನೇನು ತೊಗೊಂಡಾಳ್ರಿಪ್ಪ ಅಂತೇಳಿದ್ರೆ, ಉಳ್ಳಾಗಡ್ಡಿ ತೊಗೊಂಡು, ಆಮ್ಯಾಗ ಇದೇನೆ ಸೌತೆಕಾಯಿ ತೊಗೊಂಡು, ಎಳೆ ಸೌತೆಕಾಯಿ.
ಹ್ಞೂ ಹ್ಞೂ. ಸೌತೆಕಾಯಿ ರೀ, ಎಳೆ ಸೌತೆಕಾಯಿ.
ಮತ್ತು ನೆಕ್ಸ್ಟ್ ಏನು ತೊಗೊಂತಿ ಈಗ?
ನೆಕ್ಸ್ಟ್ ಕೊತ್ತಂಬರಿ, ಟಮಾಟೆ ಹಣ್ಣು.
ಎಲ್ಲ ತೊಗೊಂತ ಹೇಳ್ಕೊತ ಹೋಗುನೀಗ.
ಹಾಂ ಹಾಂ.
ಮಸ್ತಾಗಿ ರೆಸಿಪಿ ಮಾಡಂತೀನಿ ನೀನು.
ಮಾಡ್ತೀನಿ ರೀ ಮಸ್ತಾಗಿ. ನಾನು ಬೆಳಗ್ಲಿಂದ ಏನು ವ್ಲಾಗ ಮಾಡಿಲ್ಲ ರೀ.
ಹಾಂ,
ಧಾರವಾಡಕ್ಕೆ ಒಂದು ಹೋಗಿ ಬಂದ್ವಿ.
ರೆಸಿಪಿನ ಮಾಡ್ಬಿಡೋದು ಈಗ.
ಅಷ್ಟೇ ರೀ.
ಮಸ್ತ್ ಜಬರ್ದಸ್ತ್. ಈಗ ನಿಮಗಂತೂ ಗೊತ್ತೈತ್ರಿ ಸುಮನ್ ಏನು ಮಾಡಕತ್ತಾಳ ಅಂತೇಳಿ. ಪಾಪಡಿ ಸ್ನ್ಯಾಕ್ಸ್ ಅಲ್ಲ ಇವು.
ಹಾಂ.
ಪಾಪಡಿ ಸ್ನ್ಯಾಕ್ಸ್ ಮಾಡಕ್ಕೆ ಏನೇನು ಬೇಕು, ಏನೇನು ತೊಗೊಂಡಾಳ ಅಂತೇಳಿ ನೋಡ್ಕೊಂಬಿಡ್ರಿ ಒಮ್ಮೆ. ಇದು ಮಸಾಲ, ಇದು ಮಸಾಲ, ಯಾವ ಮಸಾಲ ತೋರ್ಸಪ್ಪ ಇದು?
ಒಂದು chat masala, ಇದು black salt.
Chaat masala, Black salts, ಇಲ್ಲಿ ಖಾರದಾನಿ, ಆಮ್ಯಾಗ ಇಲ್ಲಿ ಉಳ್ಳಾಗಡ್ಡಿ, ಕೊತ್ತಂಬರಿ, ಟಮಾಟಿ, ಸೌತೆಕಾಯಿ, ಎಳೆ ಸೌತೆಕಾಯಿ, ಒಂದು ನಿಂಬೆ ಹಣ್ಣು, ಆಮ್ಯಾಗ ಇವೇನ ಪಾಪಡಿ.
ಹ್ಞೂ. ಸೌತೆಕಾಯಿ, ನಿಂಬೆ ಹಣ್ಣು. ಇವು ಆಲ್ಮೋಸ್ಟು ಎಲ್ಲ ಅಂಗಡಿ ಒಳಗೂ ಸಿಗ್ತಾವ್ರಿ ಇವು ಹಪ್ಪಳನ.
ಪಾಪಡಿ ಅಲ್ಲ, ಹಪ್ಪಳ. ಹಪ್ಪಳ ಹಪ್ಪಳ ಅಲ್ಲ ಇವು?
ಹ್ಞೂ.
ಎಸ್, ಹಪ್ಪಳ ಇವು.
ಹಪ್ಪಳ ಕರಿಯಕ್ಕೆ ಈಗ ಎಣ್ಣೆ ಯಂತ್ರ ಮಸ್ತ್ ಬಿಸಿ ಆಗೈತೆ ನೋಡಿರಿ, ಹುಗ ಬರ ಆತೈತ್ರಿ.
ಎಣ್ಣೆ ಮಸ್ತ್ ವಿಷಯ ಆಗೈತಿ. ಹಪ್ಪಳ ತಿನ್ಬೇಕಾ ಸಪ್ಪಳ ಇಲ್ದಂಗೆ.
ಹ್ಞೂ, ಹಾಕ್ಲ್ರಿ.
ಹಾಗೆ ಬಿಸ್ಮಿಲ್ಲ ಅಂತೇಳಿ. ಎಸ್, ವಾವ್, ಎಣ್ಣೆ ಸುಮ್ಮನೆ ಭಾಳ ಬಿಸಿ ಆಗೈತಿ. ಹುಷಾರು, ಕೈನೂ ಹುಷಾರು, ನೀವು ಹುಷಾರು. ಆಮ್ಯಾಗ ಇಲ್ಲಿ ಅರ್ಧ ಬಿದ್ದೈತಿ ನೋಡೋದು. ಇಲ್ಲಿ ಅಂತ ಬಿಡ ನಡೀತೈತಿ. ಸ್ವಲ್ಪ ಅದನ್ನು ಗ್ಯಾಸ ಕಡಿಮೆ ಇಟ್ಕೋ ಇವೆ. ಎಸ್, ಹಿಂಗಾವೆ ಹಪ್ಪಳ, ಲಟ್ ಲಟನ್ ಹಪ್ಪಳ. ಏನು ಹಪ್ಪಳ ಅವು ಮುರಿಯಾತಾವ.
ಅದೊಂದು ಇತ್ತು ಮ್ಯಾಲಿದ ಸಿಡಿತದ.
ಈಗ ಎಷ್ಟು ಹಪ್ಪಳ ಅದು? ಎರಡು ಹಪ್ಪಳ ಅದು ಸಪ್ಪಳ ಇಲ್ದಂಗೆ. ಇದು ಮೂರನೇ ಹಪ್ಪಳ ಸಪ್ಪಳ ಇಲ್ದಂಗೆ.
ಹ್ಞೂ.
ಎಸ್, ಇಷ್ಟ ಆಗಬೇಕು. ಆಮ್ಯಾಗ ನಮ್ದು ಹೆಂಗೈತೆ ಬಾಳ್ಗೆ ಅಂತ ಹೇಳಿದ್ರೆ ಭಾಳ ಸೊಂದ ಅಂದ್ರೆ ಸೊಂದ ಐತೆ ಬಾಳ್ಗೆ ನಮ್ದು.
ಹೌದ್ರಿ, ಅದ್ರಾಗ ಒಂದೊಂದು ಹಿಡಿಸ್ತೈತ್ರಿ, ಒಂದೊಂದು ಹಗರ್ಕ ಕರಿಬೇಕ್ರಿ.
ದೊಡ್ಡ. ಒಂದೊಂದು ಸಾಕು, ಭಾಳ ಆಗಬಾರ್ದು.
ಹ್ಞೂ.
ಹೊಟ್ಟೆ ಎಷ್ಟು ಆಗ್ಬೇಕು ಹಪ್ಪಳ ಈಗ?
ಆಗ್ರಿ ಒಂದು.
ಆಮ್ಯಾಗ ಈ ರೆಸಿಪಿ ಹೆಂಗ್ರಿಪ್ಪ ಅಂತಂದರೆ ಕ್ವಿಕ್ ಆ್ಯಂಡ್ ಫಾಸ್ಟ್ ಆಕೈತಿ, ಹೌದು ಸುಮ್ಮನೆ?
ಹೌದ್ರಿ.
ಕ್ವಿಕ್ ಆ್ಯಂಡ್ ಫಾಸ್ಟ್ ಆಕೈತಿ.
ಟೇಸ್ಟನ್ನ ಆಕತ್ರ ಹಂಗೆ.
ಟೇಸ್ಟ್ ಆಗಬೇಕಲ್ಲ ಮತ್ತೆ ಮಾಡಿದ ಮ್ಯಾಗ.
ಹ್ಞೂ, ಈಗ ಹಚ್ತೀನಿ ರೀ ಗ್ಯಾಸ್.
ಅಂದ್ರೆ ನೀ ಬಂದ ಮಾಡಿದ್ದೇನೆ ಅದನ್ನು.
ಹ್ಞೂ, ಯಾಕಂದ್ರೆ ಎಣ್ಣೆ ಭಾಳ ಕಾದತ್ತಲ್ರಿ, ಹೊತ್ತೇ ಬಿಡ್ತದ ಹಪ್ಪಳ.
ಎಣ್ಣೆ ಭಾಳ ಕಾದತ್ತೆ. ಹಾಗ ಹಾಗ ಫುಲ್ ಡ್ರೈ ಆಗ್ಬೇಕು. ಆಲ್ is well. ನೋಡ್ರಿ, ಈಗ ಫೈನಲಿ ನಮ್ದು ಹಪ್ಪಳ ಕರ್ಕೋದಂತೂ ಕಂಪ್ಲೀಟ್ ಆತೆ.
ಹ್ಞೂ,
ಹಪ್ಪಳ ಕರ್ಕೋದು ಕಂಪ್ಲೀಟ್ ಆದ್ಮ್ಯಾಗ ಏನು ಮಾಡೋದು ನೆಕ್ಸ್ಟ್ ಈಗ?
ಇವನ್ನೆಲ್ಲ ಈ ಥರ ಕರೆಕ್ಟಾಗಿ ಇಟ್ಕೊಂಡು ಜೋಡಿಸ್ರಿ.
ಅವು ತಿನ್ನಬೇಕಲ್ಲ, ಕರೆಕ್ಟಾಗಿ ಇಟ್ಕೊಂಡು ಏನು ಮಾಡ್ತೀವಿ ಅವನ್ನೇ?
ಹಂಗೆ ತಿನ್ನಕ್ಕಲ್ರಿ ಇವು.
ಹಾಂ.
ಇದು ಮಸಾಲೆ ಮಾಡ್ಬೇಕು ಬ್ಯಾಡ್ರಿ ಇದಕ್ಕೆಲ್ಲ.
ಹಾಂ, ಮಸಾಲೆ ಮಾಡಬೇಕಲ್ಲ, ಇದ್ರ ಮ್ಯಾಗ ಮಸಾಲೆ ಬರುತ್ತಲ್ಲ ಈಗ.
ಹ್ಞೂ,
ಇವಂತೂ ನೋಡ್ರಿ, ಹಪ್ಪಳ ಅಂತೂ ನಿಮಗೆ ರೆಡಿಮೇಡ್ ಸಿಗ್ತಾವು. ಉಳ್ಳಾಗಡ್ಡಿ, ಕೊತ್ತಂಬರಿ, ನಿಂಬೆಹಣ್ಣು, ಆಮ್ಯಾಗ ಟಮಾಟಿ, ಖಾರದಾನಿ ಇವೆಲ್ಲ ಸಿಗ್ತಾವೆ ನಿಮಗೆ. ಇದನ್ನು ಯಾವ ಪರಿ ಮಾಡ್ಕೊಂಡು, ಯಾವ ಥರ ಮಾಡ್ಕೊಂಡು ತಿನ್ಬೇಕಂತೇಳಿ ನಾವು ನಿಮಗೆ ಹೇಳಾಕತ್ತೀವಿ.
ನೀವು ಆಲ್ಮೋಸ್ಟ್ ಎಲ್ಲಾರ ಅನ್ನದಾಗ ರೊಟ್ಟಿ ಒಳಗೆ ಕರ್ಕೊರ್ಕೊಂಡು ಇನ್ನೊಂದು ಎರಡು ತುತ್ತು ಅನ್ನ ಹೆಚ್ಚಿಗೆ ಹೋಗ್ಲಿ ಅಂತೇಳಿ ಕರ್ಕೊಂಡು ತಿಂತಿರ್ತೀವಿ ರೀ.
ಹಾಂ, ಟೇಸ್ಟಿ ಆಗಲಿ ಅಂತೇಳಿ, ಬಾಯಿಗೆ ರುಚಿ ಬರಲಿ ಅಂತೇಳಿ ತಿಂತಿರ್ತೀವಿ.
ಹಾಂ ಹಾಂ ಹ್ಞೂ, ಈಗ ಹಂಗೆ ತಿನ್ನೋದ್ಕಿನ್ನ ಹಿಂಗೆ ಡಿಫ್ರೆಂಟ್ ತಿಂದ್ರೆ ಇನ್ನು ಭಾಳ ರುಚಿ ಅನ್ನಿಸ್ತೈತೆ ರೀ.
ಹಾಂ, ರುಚಿ ಅನ್ನಿಸ್ತೈತೆ.
ಹ್ಞೂ
ನೋಡೋಣ, ನೀ ಯಾವ ಪರಿ ಡಿಫ್ರೆಂಟ್ ಮಾಡ್ತಿ ನೋಡೋಣಂತೆ. I am waiting. ಇದೇನ ಖಾರ ಪುಡಿ?
ಹ್ಞೂ,
ಹೌದು, ಇದ್ರಾಗೆಲ್ಲ ಇತ್ತು, ಖಾರ ಪುಡಿ ಇದ್ದಿದ್ದಿಲ್ಲ, ಅಷ್ಟ ಇದ್ದಿದ್ದಿಲ್ಲ. ಅಷ್ಟ ಬೇಕು ಇದಕ್ಕೆ?
ಬೇಡ,
ಅಷ್ಟ ಮಾಡಲ್ಲ
ಇದನ್ನ
ಇದೇನಿಗೆ. ಈಗ ನೀವು ತೊಗೊಂಡಿಲ್ಲ ಇವನು ಎಲ್ಲ ಮಸಾಲೆ ಮಾಡ್ಕೋಬೇಕಲ್ಲ ಅವನಿಗೆ?
ಇದು ಖಾರ ರೀ.
ಹಾಂ, ಅಲ್ಲ ಅಲ್ಲ, ಇವೆಲ್ಲ ತೊಗೊಂಡಿಲ್ಲ ಈಗ, ಇವೆಲ್ಲ ಮಿಕ್ಸ್ ಮಾಡ್ಬೇಕನ?
ಹಾಂ, ಮಿಕ್ಸ್ ಮಾಡ್ಬೇಕು.
ಮಿಕ್ಸ್ ಮಸಾಲ ಮಾಡ್ಬೇಕನ?
ಹ್ಞೂ
ಮಿಕ್ಸ್ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪಿಲ್ದ ಯಾವ ರೆಸಿಪಿನೂ ಕಂಪ್ಲೀಟ್ ಆಗೋದೇ ಇಲ್ಲ. ಇದನ್ನು ಮಸಾಲ ಮಸಾಲ ಮಸಾಲ, ಬಾಯಿಗೆ ರುಚಿ ಕುಡಿಲಿಕ್ಕೆ ಬೇಕು ಮಸಾಲ. ಯಾವ ಮಸಾಲ ಇದೆ? ಚಾಟ್ ಮಸಾಲ ಅಲ್ಲ ಇದೆ?
ಹ್ಞೂ,
ಎಸ್, chat masala. ಚಮಚ ತೊಗೋಬೇಕಲ್ಲ, ಇಷ್ಟ ಆಗ್ಬೇಕಲ್ಲ ಅದ್ರಾಗ. ಎಸ್, ಈ ಕಪ್ಪಳಗೆ ನೋಡ್ರಿ, ಈಗ ಉಪ್ಪು ಐತಿ, ಖಾರ ಐತಿ, ಚಾಟ್ ಮಸಾಲ ಐತಿ. ನೆಕ್ಸ್ಟ್ ಇದೇನೀಗ?
ಕಾಲ ನಮಕ್.
ಕಾಲಾ ನಮಕ್. ಕಾಲಾ ನಮಕ ನಮಕ ದೋನೋ ಏಕಿಚ್ ಯಾವ ಎರಡು ಒಂದೇನಾ ಅದು?
ಅಲ್ಲ ಅಲ್ರಿ, ಇದು ಬೇರೆ ಅದ.
ಹಾಂ, ಬೇರೆ ಬೇರೆನಾ?
ಹ್ಞೂ
ಬ್ಯಾರೆ ಬ್ಯಾರೆ ಅಂತ ಹೇಳಿದ್ರೆ ಈಗೆಲ್ಲ ಮಿಕ್ಸ್ ಮಾಡೋದು ನಾನು.
ಹ್ಞೂ,
ಗರ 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 ತಿರುಗಿಸೋದು, ಗರ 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 ತಿರುಗಿಸೋದಾದ್ಮ್ಯಾಗ ಏನು ಮಾಡೋದು ನೆಕ್ಸ್ಟಿಗೆ? ಇದ್ರ ಮ್ಯಾಗೆಲ್ಲ ಹಿಂಗೆ ಏನಂತಾರೆ ಅದಕ್ಕೆ, ಅದ್ರ ಮ್ಯಾಗ ಅಲಂಕಾರ ಮಾಡೋದು, ಚಲ್ಲೋದು ಅದ್ರ ಮ್ಯಾಗ.
ಅಲಂಕಾರ ಮಾಡೋದು.
ಎಸ್, ಇಷ್ಟು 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 ಚಲ್ಲಬೇಕೇನ? ಹಾಂ, ಸ್ವಲ್ಪ ಇಷ್ಟು ಹಾಕ್ಬೇಕು.
ಸುತ್ತಲೂ ಹಾಕ್ಬೇಕ್ರಿ ಈ ಥರ.
ಇಷ್ಟು ಹಾಕಿದ ಮ್ಯಾಗ ಏನು ಮಾಡೋದು ಈಗ?
ಭಾಳ ಟೇಸ್ಟ್ ಆಗ್ತಾವ್ರಿ.
ಟೇಸ್ಟ್ ಅಂತೂ ಹಾಕೋ. ಮತ್ತೆ ಮೊದ್ಲು ಅವು ಹಪ್ಪಳನ ಮೊದ್ಲು ಮಸ್ತ್ ಟೇಸ್ಟ್ ಇರ್ತಾವ ಅವು. ಅದ್ರ ಮ್ಯಾಗ ಮತ್ತೆ ಈ ಮಸಾಲ ಗಿಸಾಲ ಅಂತ ಹೇಳಿದ್ರೆ ಇನ್ನೂ ಜಬರ್ದಸ್ತ್ ಟೇಸ್ಟ್ ಆಕ್ಕಾವ ಅವು. ಹೌದಿಲ್ಲ?
ಹ್ಞೂ
ಹ್ಞೂ, ನೆಕ್ಸ್ಟ್ ಏನೀಗ? ಉಳ್ಳಾಗಡ್ಡಿ.
ಹ್ಞೂ,
ಉಳ್ಳಾಗಡ್ಡಿ, ಹಾಂ, ಇಷ್ಟಿಷ್ಟು ಉಳ್ಳಾಗಡ್ಡಿ, ಇಷ್ಟಿಷ್ಟು ಉಳ್ಳಾಗಡ್ಡಿ, ಇಷ್ಟಿಷ್ಟು ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಆದ್ಮ್ಯಾಗ ಏನೀಗ?
ಸರಿ.
ಫಸ್ಟ್ ಎಲ್ಲ ಕೋದಲ್ಲ.
ಈಗ ಈ ಕಡೆ ಈ ಕಡೆ ಅದಲ್ಲ ಇನ್ನು. ಹೊಟ್ಟೆ ಎಷ್ಟು ಅದಾರಿಪ್ಪ ಅಂದ್ರೆ 8 ಅದ ನೋಡ್ರಿ ಈಗ 8.
ಇನ್ನೂ ಎರಡು ಬಿಟ್ಟಿನ್ರಿ ಅಲ್ಲಿ.
ಇನ್ನೂ ಯಾರು ಬಿಟ್ಟಿ? 3 ಬಿಟ್ಟಿ, 3 ಬಿಟ್ಟಿ.
ಎರಡು ಎರಡು ರೀ. ಒಂದು ಅದೊಂದು ದೊಡ್ಡದೈತ್ರಿ, ಪರಾತ್ ಹಿಡಿಸ್ಲಿಲ್ಲ ರೀ ಅದು.
ಹಾಂ, ಹೌದೇನಾ? ದೊಡ್ಡದನ ಅದು. ಎಸ್, ಮತ್ತೇನೀಗ ಸೌತೆಕಾಯಿ, ಎಳೆ ಸೌತೆಕಾಯಿ. ಮತ್ತು ಅದ್ರಾಗ ಬರೀ ಸೌತೆಕಾಯಿ ಅಲ್ಲ, ಎಳೆ ಸೌತೆಕಾಯಿ. ಹ್ಞೂ, ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್. ಹ್ಞೂ, ಇಷ್ಟಾತ ಈಗ. ಈಗ ಟಮಾಟಿ.
ಟಮಾಟೆ ರೀ, ಟಮಾಟೆ ಸ್ವಲ್ಪ ಹಾಕನ್ರಿ, ಯಾಕಂದ್ರೆ ಅದಕ್ಕೇನ ನಿಂಬೆಹಣ್ಣು ಹಾಕ್ಬೇಕು.
ಹ್ಞೂ, ಖಾರ ಮಸಾಲೆ ಅದಾವ, ಖಾರ ಇವು.
ಚಲೋ ಅದಲ್ರಿ, ಕುರ್ಕುರ್ ಅಂತಾವ.
ಹ್ಞೂ, ಖಾರ ಮತ್ತು ಕುರುಕುರು ಅನ್ನ ಬೇಕಲ್ಲ.
ಥಂಡಿ ತಂಪು ಆಕ್ಕದ್ದು ರೀ ಅವು. ನಾ ಹಾಳು ಕಟ್ಟಿಟ್ಟಿನಲ್ರಿ, ಕುರ್ಕುರ್ ಅಂತಾರ ಅವು.
ಹ್ಞೂ ಹ್ಞೂ, ಹೌದೌದು. ಹ್ಞೂ, ಟಮಾಟೆ ಹಾಕೋದಾತೆ. ನೆಕ್ಸ್ಟ್ ಏನೀಗ ಕೊತ್ತಂಬರಿ.
ಹ್ಞೂ
ವಾವ್, ಮಸ್ತ್ ಆಗಿದೆ. ಕೊತ್ತಂಬರಿ ಗಿತ್ತಂಬರಿ ಹಾಕಿ ಇದರ ಮ್ಯಾಗ ಖಾರ ಹಾಕಿ ನಿಂಬೆ ಹಿಂಡಿ ಬಿಟ್ರೆ ಹಿಂಗೆ ತಿನ್ನಕ್ಕೆ ಚಾಲು ಮಾಡಿದ್ರೆ ಏನು ಹೇಳಿ ಮತ್ತೆ. ಅದೇ ನೆಕ್ಸ್ಟ್ ಏನಿಗೆ ನೀರು ಹಾಕ್ತಿ?
ಹ್ಞೂ
ಯಾ ನೀರು ಇವು? ವಟಾಣಿ ಇವು. ವಾ ವಾ, ಈ ಪುರಿ ದಿನ ಇದೆ ತಿನ್ನಾಕ ಮತ್ತೆ ಸೂಪರ್ ಆಕೈತಿ ಇದೆ.
ಹ್ಞೂ
ಇವೇನು ಹಸಿ ವಟಾಣಿನ?
ಒಣ ಹಸಿ ಒಟಾಣಿ ಸಿಗ್ತದೆ ರೀ.
ಹಾಂ
ನಿನ್ನೆ ನಾವು ಮಾರ್ಕೆಟಿಗೆ ಲೇಟಾಗಿ ಹೋದೆವಲ್ಲ, ಅವು ನೋಡಿದ್ವು ಅತ್ತಾಗಿತ್ತಾಗ, ಅವು ಸ್ವಲ್ಪ ಸ್ವಲ್ಪ ಒಣಗಿದ್ವು ಇದ್ದಂಗಿದ್ದು ತಗೊರ್ಲಿಲ್ಲ.
ಹಾಂ,
ಅದಕ್ಕೆ ಅವು ಮನ್ಯಾಗಿದ್ವು ರೀ, ಒಣವು ನೆನೆ ಹಾಕಿದ್ದವನ್ನ.
ಹ್ಞೂ, ಬೆಸ್ಟ್ ಆತಳ ಈಗ. ಹಿಂಗೆ ತಿನ್ನೋಕೆ ಪಾಪಡಿನ ಮಸ್ತ್ ಇರ್ತಾವೋ. ಇನ್ನು ಇದ್ರ ಮ್ಯಾಗ ಇಷ್ಟೆಲ್ಲ ಮಸಾಲೆ ಅಂತ ಹೇಳಿದ್ರೆ ಮತ್ತೆ ಇನ್ನೂ ಮಸ್ತ್ ಮಸ್ತ್ ಆಕೈತಿ. ಏನು ಖಾರ ಹಾಕ್ತೀವಿ ಮತ್ತೆ ಇದನ್ನ?
ತಡ್ರಿ,
ನಿಂಬೆಹಣ್ಣಾಗ ಬೀಜ ತೆಗಿಬೇಕು. ಬೀಜ ಇದ್ರೆ ಏನು ಮಾಡ್ತಾವು?
ಅವು ಬೀಜ ಒಂದು ನಾಲ್ಗೆ ಮೇಲೆ ಮುಟ್ಟಿತ್ಪ ಅಂತ ಹೇಳಿದ್ರೆ ಇಸ ಆಗ್ಬಿಡ್ತತ್ರ ಅದು.
ಏನು ನಾಲಿಗೆನ ಬೀಜ ಬಾಯ್ ಆಕೈತನ?
ಅಲ್ರಿ ಬಾಯೆಲ್ಲ. ಹ್ಞೂ
ವಾವ್, ಬೇಡ. ಇದ್ರ ಮ್ಯಾಗ ಏನು ಹೋಗುತ್ತೆ? ಇದು ಮಾಡ್ಬೇಕು ಸಾಸ್. ಇದು ಹೋಗುತ್ತೆ ಕಿಸಾನ್ ಜಾಮ್ ಸಾಸ್.
ಕಿಸಾನ್ ಜಾಮಲ್ ಪಪ್ಪ ಅದ ಟೊಮ್ಯಾಟೊ ಸಾಸ್.
ಹಿಂಗೆ ಹಾಕಿ ಬಿಟ್ಟು ಟೊಮೆಟೊ, ಹಾಂ ಟೊಮೆಟೊ ಸಾಸ್.
ಏನು ಕಿಸಾನ್ ಜಾಮೀನ್?
ಹಾಂ, ಹಾಕ್ಬೇಕು ನೋಡಿ. ಹಾಕ್ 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 ಹಂಗೆ ಹಾಕಿ
ಸಾಕು ಬಿಡು ಮಮ್ಮಿ.
ಹಿಂಗೆಲ್ಲ ಹಾಕ್ಕೊಂಡಿದ್ರು ಮುರ್ಕೊಂಡು ಮುರ್ಕೊಂಡು ರೊಟ್ಟಿ ತಿನ್ನಂಗೆ ತಿಂದುಬಿಟ್ರೆ ಮಸ್ತ್ ಆಕೈತೆ ನೋಡಿ.
ತಡ್ರಿ, ಇದ್ರ ಮೇಲೆ ಮತ್ತೆ ಅಂದ್ರೆ ಟೇಸ್ಟ್ ಬರ್ತೈತೆ, ತಳಗಿಂದ ತಳಗೆ ಹೋಗಿಬಿಟ್ಟಿರ್ತೈತೆ ಅದು.
ಅದ್ರ ಮಸ್ತ್ ಅದ್ರ ಮ್ಯಾಗ ಸ್ವಲ್ಪ ತಳಗಿನ ತಳ ಹೋಗೈತಿ, ಮ್ಯಾಗಿನ ಮ್ಯಾಗ ಹೋಗೈತಿ.
ಹ್ಞೂ
ಅದೆಲ್ಲ ಹೋಗ್ಲಿ, ಹೆಂಗಾದ್ರೂ ಮಾಡಿ ಹೊಟ್ಟೆಗೆ ಹಾಕಿದ್ರೆ ಸಾಕು.
ಎಸ್, ಇಷ್ಟೆಲ್ಲ ಆತಪ್ಪ ಅಂತ ಹೇಳಿದ್ರೆ quick and fast recipe chaat masala.
ಅಲ್ಲ, ಇದೆ ನಿಂಬೆ ಹುಳಿ. ನಿಂಬೆ ಹುಳಿ ರೀ, ನಿಂಬೆ ಹುಳಿ, ನಿಂಬೆ ಹುಳಿ ಅಲ್ಲ, ನಿಂಬೆ.
ಪಪ್ಪ, ನೀ ಏನೇನು ಮಾಡಾಕತ್ತಿ?
ಹಾಂ, ಅದಕ್ಕೆಲ್ಲ ಕಡೆ ಹಾಕಂಗೆ, ಎಲ್ಲ ಕಡೆ ಹಾಕಂಗೆ. ವಾವ್, ಅಲ್ಲ ಸಾಂಗ್ ಬರ್ತೈತಿ, ತುನುಕ್ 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 ಅದ ಅದ ಅಂತ.
ಆತತ್ ನೋಡ್ರಿ.
ಮಸ್ತ್ ಸಾಂಗ್ ಸತಿಗೆ ಅದು. ವಾವ್, ಆತನೇ ಇದಕ್ಕೆ ಮಸ್ತ್ ಆತ ಇದೆ. ನೀವೆಲ್ಲ ಹೊರಗೆ ನಡ್ರಿ, ನಾನು ಬ್ಯಾಟಿಂಗ್ ಮಾಡಿಬಿಡ್ತೀನಿ. ತಮ್ಮಲ್ಲ ಮೊದ್ಲೆ.
ನೋಡ್ರಿ ಫ್ರೆಂಡ್ಸ್, ಹೆಂಗಾದ್ರಿ ನಮ್ದು ಮಸಾಲೆ ಏನ್ರವ ಹಪ್ಪಳ ಪಾಪಡ ಅಲ್ರಿ, ಮಸಾಲೆ ಹಪ್ಪಳ ಭಾಳ ಅಂದ್ರ ಭಾಳ ಟೇಸ್ಟ್ ಆಗ್ತತ್ರಿ, ಭಾಳ ಮಸ್ತ್ ಆಗ್ತಾವ್ರಿ.
ವಾವ್, ಮಸಾಲೆ ಹಪ್ಪಳ, ಮಸಾಲೆ ಹಪ್ಪಳ, ಹಪ್ಪಳ ತಿನ್ಬೇಕು ಸಪ್ಪಳ ಇಲ್ದಂಗೆ.
ಸಂಜೆ ಮುಂದೆ ಏನಾರ ಹುಡುಗರು ಶಾಲೆಂತ್ರ ಬಂದ್ರಪ್ಪ ಅಂತ ಹೇಳಿದ್ರೆ ಏನಾರ ಪಾಪಡ ಕೊಡ, ಅದು ಕೊಡ್ರ ಅಂತ ಈ ತರ ಮಾಡಿ ಕೊಟ್ಬಿಡ್ರಿ. ಸುಮ್ಮನೆ ಕುತ್ಕೊಂಡ್ ತಿಂತಾರ ನೋಡ್ರಿ ಒಂದ್ ಹತ್ರ ಮೂಲ್ಯಾಗ, ನಿಮ್ ಕೈಗೆ ಸಿಗಂಗಿಲ್ಲ, ಹಂಗ ಹೋಗ್ತಾರ ತಿನ್ನಾಕ.
ತಮ್ಮ ತಮ್ಮ ಹಂಗಂದ್ರೆ ನಾವು ಹಂಗೆ ಮಾಡೋಣ ಈಗ.
ನೋಡ್ರಿ, ಸ್ಕೂಲ್ ಹೋದಾಗ ಕಷ್ಟ ಆತ್ರಿ ಅದ.
ನೀ ಸ್ಕೂಲಿಗೆ ಹೋಗೋದು ಪಪ್ಪ, ನಮ್ದು ಅಷ್ಟೇ ಅಲ್ಲ.
ತಮ್ಮರೇ ತಮ್ಮರೇ ತಮ್ಮರೇ, ಹಪ್ಪಳ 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 ಹಪ್ಪಳ. ಅಲ್ಲೇ ನೋಡ, ನಿಮ್ದಲ್ಲೇ ಜಗಳ ಚಾಲು ಆಗೈತಿ.
ಹೌದ್ರಿ.
ನನಗೆ ಇದು ಬೇಕಾ, ನನಗೆ ಇದು ಬೇಕಂತೇಳಿ. ಅಲ್ಲ ಸುಮ್ಮನೆ ಈಗ ನೀವೇ ಜಗಳ ಮಾಡಾಕತ್ತೀರಿ, ಏನು ಮಕ್ಳು ಬಿಡ್ತಾರ ಜಗಳ ಮಾಡ್ಲಂಗೆ?
ನಾನು ಹಾಕೊಂಡ್ಬಿಟ್ಟೆ.
ಅದು ತೊಂದರೆ ಒಂದೇನೆ. ಹಾಂ, ತಿಂತಮ್ಮನ್ನ
ನಾ ಟೇಸ್ಟ್ ಮಾಡಿ.
ಟೇಸ್ಟ್ ಮಾಡಿಬಿಡ ಮತ್ತೆ. ಹಾಂ, ನಿನಗೆ ಮೂರು ನನಗೆ ಒಂದೇನು ಇರಲಿ.
ನಿನ್ಗೊಂದು ಭಾಳ ಆಕೈತಿ ಪಪ್ಪ.
ಹಾಂ, ಬಾ ಸುಮ್ಮನೆ, ಬಾ ಸುಮ್ಮನೆ,
ಬಂದೆ.
ಹೋಗು ಬಾ. ಸೂಪರ ಸೂಪರ. ಹಾಂ ತಮ್ಮನ್ನ, ಅದನ್ನು ಅದ್ರಾಗಿಂದ ಇದ್ರಾಗಿಂದ ಅದ್ರಾಗಿಂದ ಇದ್ರಾಗ ಮಾಡಬಾರ್ದು. ಮಸ್ತ್. ಸುಮ್ಮ ನೀವು ಯಾರಿಗೆ?
ಇವು ವೇದಾಂತರಿಗ್ರಿ.
ಹಾಂ,
ವೇದಾಂತ ಕೊಟ್ಟು ಕಳ್ಸಾತೇನ್ರಿ. ಗಟ್ಟಿ ಹಿಡ್ಕೊತಮ್ಮನ. ಹೋಗಿ.
ಕೊಟ್ಟು ಬಾ, ಕೊಟ್ಟು ಬಾ ತಮ್ಮನ್ನ. ಮಸ್ತಾಗ ಯಾವಾಗ?
ಚಲೋ ಇಲ್ರಿ?
Super super. ಹಗರ ಹಗರ.
ನೀ ಎಲ್ಲ ತಿನ್ನೋದು ನೋಡಿ ನೀನ. ಎಲ್ಲ ಖಾಲಿ ಆದ್ಮೇಲೆ ಮತ್ತೆ ನಮ್ಗೆ ಇಸ್ಕೊ ನೀನ.
ಓ ಹಗರ ಹಗರ.
ಆಲೂಗಡ್ಡೆ ಸಿಕ್ತು ನನಗೆ.
ಆ ಮೂಗುರ್ಸ್ಕೋ, ಮೂಗುರ್ಸ್ಕೋ ಮೂಗು.
ಹೋದ್ರಿ?
ಸ್ವಲ್ಪ ಐತಿ ಮ್ಯಾಗ ನೋಡು.
ಎಲ್ಲಿಲ್ರಿ?
ಹಾಂ, ಹೋತು.
ಎಲ್ಲೂ ಇಲ್ಲ ಇಲ್ಲ, ಸ್ವಲ್ಪ ಸುಮ್ಮನೆ ಹೇಳ್ತಾನ ಪಪ್ಪ.
ಹೌದ್ರಿ?
ಹಾಂ, ತಿಂತಮ್ಮನ ಬಾಯಿ ಉರ್ಸ್ಕೋ, ಬಾಗ್ತೈತಿ.
ಏನತ್ತೆ ಇಲ್ಲ.
ಸೊ ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ಹಾಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣಂತ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.